ಇನ್ಸ್ ಯೂಟ್ಯೂಬ್ ಹೆಂಗೆ ಅಂದರೆ ನಿಮಗೆ ರೀಚ್ ತುಂಬ ಸ್ಲೋ. ನೀವು ಇವತ್ತು ನೀವು ಯೂಟ್ಯೂಬಲ್ಲಿ ವಿಡಿಯೋಸ್ ಹಾಕೋದು ಶುರು ಮಾಡಿದ್ರೆ ನಿಮ್ಗೆ ಮೂರು ವರ್ಷ ಆಗ್ಬೋದು, ಎರಡು ವರ್ಷ ಆಗ್ಬೋದು, ಐದು ವರ್ಷ ಆಗ್ಬೋದು, ಒಂದು ಹತ್ತು ಸಾವಿರ ಫಾಲೋವರ್ಸ್ ಮಾಡೋಕ್ಕೆ.
ಹ್ಮ್. ಹ್ಮ್. ಓಕೆ. ಓಕೆ.
ಅಷ್ಟು ಟೈಮು ಪೇಷನ್ಸ್ ನನ್ನ ಹತ್ರ ಇಲ್ಲ.
ಹ್ಮ್ ಹ್ಮ್.
ಯಾರು ಹದಿನೆಂಟು ಇಪ್ಪತ್ತು ಇಪ್ಪತ್ತೆರಡು ವಯಸ್ಸಿನವ್ರು ಶುರು ಮಾಡ್ತವ್ರು ಈಗ ಎಲ್ಲ ಮಾಡಲಿ.
ಹ್ಮ್ ಹ್ಮ್.
ಇನ್ಸ್ಟಾಗ್ರಾಮ್ ಏನಿದೆ ಬೇಗ ರೀಚ್ ಕೊಡುತ್ತೆ, ಜನ ಬೇಗ ಗುರ್ತಿಡಿತಾರೆ, ರೀಲ್ ಬೇಗ ವೈರಲ್ ಆಗುತ್ತೆ.
ಓಕೆ.
ಸೊ ಆ ಕಾರಣಕ್ಕೆ ಇನ್ಸ್ಟಾಗ್ರಾಮ್ ಒಂದೇ ನನ್ನ ಮೇನ್ ಫೋಕಸ್.
ನೀವಿನ್ನ ಯೂಟ್ಯೂಬ್ ಪ್ಲಾಟ್ಫಾರ್ಮ್ ಬಂದಿಲ್ಲ?
ಯೂಟ್ಯೂಬ್ ಬಂದಿಲ್ಲ, ಯೂಟ್ಯೂಬು ಇಲ್ಲ, ಫೇಸ್ಬುಕ್ಕು ಇಲ್ಲ.
ಫೇಸ್ಬುಕ್ ಇಲ್ಲ.
ಇನ್ಸ್ಟಾಗ್ರಾಮ್ದೇ ವೀಡಿಯೋಸ್ ಫೇಸ್ಬುಕ್ಕಲ್ಲಿ ರೆಕಮೆಂಡ್ ಆಗುತ್ತೆ.
ಓಕೆ.
ನೀವು ಬರೀ ಅದೊಂದು ಬಟನ್ ಆನ್ ಮಾಡಿ ಇಟ್ಟಿದ್ರೆ ನೀವು ಇನ್ಸ್ಟಾಗ್ರಾಮ್ ವೀಡಿಯೋಸ್ ಎಲ್ಲ ಫೇಸ್ಬುಕ್ಕಲ್ಲಿ ರೆಕಮೆಂಡ್ ಆಗುತ್ತೆ.
ಹೌದು ಹೌದು.
ವಿಡಿಯೋ ಚೆನ್ನಾಗಿದ್ರೆ ಓಡುತ್ತೆ, ಇಲ್ಲ ಅಂದರೆ ಓಡಲ್ಲ.
ಹ್ಮ್. ಓಡಲ್ಲ.
ನಿಮ್ಮ ಪ್ಯಾಷನ್ ಇದ್ದರೆ ಐದು ವರ್ಷನೂ ಮಾಡಿ, ಐವತ್ತು ವರ್ಷನೂ ಮಾಡಿ, ಏನು ಬೇಜಾರಿಲ್ಲ.
ಹ್ಮ್ ಹ್ಮ್.
ಐವತ್ತು ವರ್ಷ ವಯಸ್ಸಾಗಿರೋರು, ಅರವತ್ತು ವರ್ಷ ವಯಸ್ಸಾಗಿರೋರು ಎಲ್ಲ ಈಗ ಶುರು ಮಾಡ್ತವ್ರೆ.
ಹ್ಮ್ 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 ಹ್ಮ್.
ಈಗ ಒಬ್ಬರು ರೀಸೆಂಟಾಗಿ ವೈರಲ್ ಆಗಿದ್ರು, ಬರೀ ಅವರು ಆಲ್ಕೋಹಾಲ್ ಡ್ರಿಂಕ್ಸ್ ಬಗ್ಗೆನೇ ವಿಡಿಯೋಸ್ ಮಾಡಿಕೊಂಡು ಅದ್ರ ಬಗ್ಗೆ ಜನರನ್ನೇ ಎಜುಕೇಟ್ ಮಾಡಿಕೊಂಡು ಬಾರ್ ಲೈಸೆನ್ಸ್ಗಳ ಬಗ್ಗೆ ಎಜುಕೇಟ್ ಮಾಡ್ಕೊಂಡು, ಅವ್ರದ್ದು ವಯಸ್ಸೇನು ಅರವತ್ತು ವರ್ಷ ವಯಸ್ಸು, ನಮ್ಗಿಂತ ಒಳ್ಳೆ ರೀಚು, ನಮ್ಗಿಂತ ಒಳ್ಳೆ ಕಂಟೆಂಟ್ ಕೊಡ್ತಾವ್ರೆ ಅವರು ಸಿಂಪಲ್ ಆಗಿ.
ಹ್ಮ್. ಹಾಂ. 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 ಓಕೆ.
ಅದಕ್ಕೆ ನೀವು ಸೋಷಿಯಲ್ ಮೀಡಿಯಲ್ಲಿ ಏನು ಡಿಫ್ರೆಂಟಾಗಿ ಮಾಡ್ತೀರಾ, ನೀವು ನೋಡೋ ಆ ಸಾವಿರ ರೀಲಲ್ಲಿ ಒಂದುವೇ ನಿಮ್ಮ ರೀಲ್ ಥರ ಇರಬಾರ್ದು, ಆವಾಗ ವೈರಲ್ ಹೋಗ್ತೀರಾ.
ಹ್ಮ್ ಹ್ಮ್ ಹ್ಮ್. ಓಕೆ.
ಅದಕ್ಕೆ ಎರಡು ಆಪ್ಷನ್ ಇದೆ, ನೀವು ಕೆಡ್ದಾಗಾರು ಮಾಡಿ, ತುಂಬ ಚೆನ್ನಾಗಾರು ಮಾಡಿ, ನಿಮಗೆ ಬಿಟ್ಟಿದ್ದು.
ಚೆನ್ನಾಗಿ ಹ್ಮ್ ವೈರಲ್ ಅಂತೂ ಆಗುತ್ತೆ.
ಮತ್ತೆ ವೈರಲ್ ಆಗೇ ಆಗುತ್ತೆ. ಕೊಚ್ಚೆಯಲ್ಲಿ ಸ್ನಾನ ಮಾಡೋದೆಲ್ಲ ವೈರಲ್ ಆಗೋಗಿದೆ, ಒಳ್ಳೆ ಕಂಟೆಂಟ್ ಆಗಲ್ವಾ ಹೇಳಿ?
ಹಾಂ ಹಾಂ.
ಅನ್ಯಾಯ, ಅಕ್ರಮ, ಮೋಸ, ವಂಚನೆ, ಶೋಷಣೆ, ದೌರ್ಜನ್ಯ, ಭ್ರಷ್ಟಾಚಾರ, ಲಂಚಗುಳಿತನ ಮತ್ತಿತರ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೀರಾ? ಚಿಂತೆ ಮಾಡಬೇಡಿ, ನಿಮ್ಮೊಂದಿಗೆ ನಾವಿದ್ದೇವೆ.